ಆತ್ಮೀಯ ವೀಕ್ಷಕರಿಗೆ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದಂತಹ ಮನೆ, ಜಾಗ ಹಾಗೆ ರೆಂಟ್ ಇನ್ಕಮ್ ಬರುವಂತಹ ಇನ್ನೊಂದು ಮನೆಯನ್ನು ನಾವು ನಿಮ್ಮ ಮುಂದೆ ತಂದಿದ್ದೇವೆ. ವೀಕ್ಷಕರೇ, ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಮನೆಯ ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಹೊಸದಾಗಿ ನಮ್ಮ ಚಾನಲನ್ನು ಯಾರಾದರೂ ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಇದೇ ರೀತಿ ಇನ್ನು ಮುಂದೆ ಕೂಡ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತದೆ, ಆಗ ನೀವು ಕೂಡ ನೋಡ್ಬೋದು ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ, ಮನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಮನೆಯ ಒಟ್ಟು ಜಾಗ ಅಂತ ನೋಡೋದಾದರೆ ಇಪ್ಪತ್ತು ಸೆನ್ಸ್ ಇರುವಂಥದ್ದು. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎಂಟು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಮನೆ ಸಾವಿರದ ಏಳ್ನೂರ ಐವತ್ತು ಸ್ಕ್ವೇರ್ ಫೀಟ್ ಇದು complete three B H K ಮನೆಯಾಗಿರ್ತದೆ. ಹಾಗೆಯೇ ಪಕ್ಕದಲ್ಲಿ ಇನ್ನೊಂದು ಮನೆ ಕೂಡ ನಿಮಗೀಗ ಕಾಣಿಸ್ತಾ ಇರಬಹುದು. ಇದು ಕೂಡ ಟೂ ಬಿ ಎಚ್ ಕೆ ಮನೆಯಾಗಿದ್ದು, ಇದರಲ್ಲಿ ಮೊದಲಿಗೆ ಓನರ್ ಅವರು ಇದ್ದು ಈಗ ಅದನ್ನು ಬಾಡಿಗೆಗೆ ಕೊಟ್ಟು ಅವರು ಈ ಕಡೆ ಮನೆಗೆ ಶಿಫ್ಟ್ ಆಗಿರ್ತಾರೆ. ನೆಕ್ಸ್ಟ್ ನೀರಿನ ಸೌಲಭ್ಯ ಅಂತ ನೋಡೋದಾದರೆ ಈ ಒಂದು ಮನೆಯಲ್ಲಿ ಬಾವಿ ಕೂಡ ಇರ್ತದೆ. ಪ್ಲಸ್ borwell ಫೆಸಿಲಿಟಿ ಇರೋದ್ರಿಂದ ನಿಮಗೆ ಯಾವುದೇ ಥರ ನೀರಿನ ಸಮಸ್ಯೆ ಇಲ್ಲ. ಹಾಗೆಯೇ ಈಗ ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನಿಮಗೆ ನಾವು ತೋರಿಸ್ತಾ ಇದ್ದೇವೆ. ಒಂದೇ ಕಾಂಪೌಂಡಲ್ಲಿ ಇರುವಂತಹ ಎರಡು ಮನೆಗಳಿಗೆ ಸೆಪ್ರೇಟ್ ಆಗಿರುವಂತಹ ಗೇಟನ್ನು ನಾವು ನೋಡಬಹುದು. ಜೊತೆಗೆ ಇಲ್ಲಿ ವಿಶಾಲವಾದಂತಹ ಜಾಗ ಇರೋದ್ರಿಂದ ನೀವು ಈಸಿಯಾಗಿ Carparking ಕೂಡ ಮಾಡ್ಬೋದು. ನೆಕ್ಸ್ಟ್ ಈ ಮನೆ ಎದುರುಗಡೆ ಹಾಗೆ ಅಕ್ಕಪಕ್ಕದಲ್ಲೆಲ್ಲ ಮನೆಗಳು ಕೂಡ ಉಂಟು. ಮೇನ್ ರೋಡಿಂದ ಒಂದು ಕಿಲೋಮೀಟರಲ್ಲಿ ಇರುವಂತಹ ಈ ಒಂದು ಪ್ರಾಪರ್ಟಿ ನಿಜವಾಗಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ವರ್ತ್ ಅಂತಲೇ ಹೇಳ್ಬೋದು. ಈಗ ನಾವು ತೋರಿಸ್ತಿರುವಂತಹ ಈ ಮನೆ ಸ್ವಲ್ಪ ನೋಡಲಿಕ್ಕೆ ಹಳೇದಂತ ಅನಿಸಿದ್ರು ಕೂಡ ಇದನ್ನು ನೀವು ರೆಂಟಿಗೆ ಕೊಟ್ಟರೆ ಮಂತ್ಲಿ ಇನ್ಕಮ್ ಕೂಡ ಪಡಿಬಹುದು. ಇದರಲ್ಲೀಗ ಪ್ರೆಸೆಂಟ್ ರೆಂಟಿಗೆ ಇರೋದ್ರಿಂದ ನಾವು ಒಳಗಡೆ ಎಲ್ಲ ವಿಡಿಯೋ ಶೂಟ್ ಮಾಡಲಿಲ್ಲ, ಜಸ್ಟ್ ಏನಂತಾನೆ ಹೊರಗಡೆ ಮಾತ್ರ ಕವರ್ ಮಾಡಿದ್ದೀವಿ. ನೆಕ್ಸ್ಟ್ ಈ ಮನೆಯ ಪಕ್ಕದಲ್ಲಿ ಈ ರೀತಿಯಾಗಿ ಅಡಿಕೆ ಮರ, ತೆಂಗಿನ ಮರ ಹಾಗೆ ಕೆಲವೊಂದು ಶೋ ಗಿಡಗಳನ್ನು ನಾವು ನೋಡ್ತೇವೆ. ಇಲ್ಲಿ ಒಟ್ಟು ತೆಂಗಿನ ಮರ ಏಳು ಇರ್ತದೆ. ಹಾಗೆಯೇ ಒಟ್ಟು ಐವತ್ತು ಅಡಿಕೆ ಮರಗಳನ್ನು ನಾವು ನೋಡ್ತೇವೆ. ಓಕೆ, ಮನೆಯ ಸುತ್ತಮುತ್ತ ಎಲ್ಲ ನೋಡಿದ್ದಾಯಿತು. ಈಗ ನೆಕ್ಸ್ಟ್ ಮನೆಯ ಒಳಗೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮನೆಯ ಎಂಟ್ರೆನ್ಸಲ್ಲಿ ಒಂದು ಸಿಟೌಟನ್ನು ನಾವು ನೋಡ್ತೇವೆ. ಹಾಗೆಯೇ ಇಲ್ಲಿ stainless steel hand rail design ಕೂಡ ಇರುವಂಥದ್ದು. ಜೊತೆಗೆ ಈ ಮನೆಗೆ ಅಟ್ರಾಕ್ಟ್ ಮಾಡುವಂಥದ್ದು ಇನ್ನೊಂದು ಅಂದರೆ ಈ ಮನೆಯ ಮೇನ್ ಡೋರ್ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಡೋರ್ ಡಿಸೈನ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ನಿಜವಾಗಿಯೂ ಅಟ್ರಾಕ್ಟ್ ಮಾಡ್ತದೆ. ಹಾಗೆಯೇ ಸಿಟೌಟಲ್ಲಿ ಕೂಡ ಒಂದು ವಿಂಡೋ ಕೂಡ ಇರುವಂಥದ್ದು. ಈ ಮನೆಯ ಮೇನ್ ಡೋರ್ ಏನಿದೆ ಇದು ಬಂದು ಈಸ್ಟ್ ಫೇಸಲ್ಲಿ ಇರ್ತದೆ. ಮನೆಯ ಒಳಗೆ ಎಂಟ್ರಿ ಆದ ತಕ್ಷಣ ನಮಗೆ ಲಿವಿಂಗ್ ಏರಿಯಾ ಸಿಗ್ತದೆ. ಹಾಗೆಯೇ ಇಲ್ಲಿ ನೋಡ್ಬೋದು ತುಂಬಾ ಸುಂದರವಾಗಿರುವಂತಹ ಸೀಲಿಂಗ್ ಫ್ಯಾನ್ ಹಾಗೆಯೇ ಲೈಟ್ ವರ್ಕ್ಸ್ ಇರುವಂತಹ ಇಂಟೀರಿಯರ್ ವರ್ಕ್ ಡಿಸೈನನ್ನು ಕೂಡ ನಾವು ನೋಡ್ತೇವೆ. ಜೊತೆಗೆ ಹಾಲ್ನಲ್ಲಿ ಡಬಲ್ ಕಲರ್ ಕಾಂಬಿನೇಷನ್ ಪೇಂಟಿಂಗ್ ವರ್ಕನ್ನು ಕೂಡ ನೋಡ್ಬೋದು. ಹಾಗೆ ಹಾಲ್ನಲ್ಲಿ ಎರಡು ವಿಂಡೋಸ್ ಇರೋದ್ರಿಂದ ಗಾಳಿ ಬೆಳಕು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಮನೆಯನ್ನು ಟೂ ತೌಸಂಡ್ ನೈನ್ಟೀನಲ್ಲಿ ಕನ್ಸ್ಟ್ರಕ್ಟ್ ಮಾಡಿರುವಂಥದ್ದು. ಮನೆ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಪ್ಲಸ್ ಇಲ್ಲಿ ನೀವು ಗಮನಿಸ್ಬೋದು ಟಿ ವಿ ಕ್ಯಾಬಿನೆಟ್ ಕೂಡ ಇರುವಂಥದ್ದು. ಹಾಗೆ ಕಂಪ್ಲೀಟ್ ಹೌಸ್ ಏನಿದೆ ಇದು ಗ್ರಾನೈಟ್ ಫ್ಲೋರಿಂಗಿಂದ ಫಿನಿಶ್ ಆಗಿರ್ತದೆ.
ನೆಕ್ಸ್ಟ್ ಹಾಲಲ್ಲಿ ಇರುವಂತಹ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂತಹ ವುಡ್ಡನ್ ಆರ್ಚ್ ಪಿಲ್ಲರ್ ಡಿಸೈನನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಈ ವುಡ್ಡನ್ ವರ್ಕ್ ಏನಿದೆ ಇದು ಕೂಡ ಅಟ್ರಾಕ್ಟ್ ಮಾಡೋದ್ರ ಜೊತೆಗೆ ಮನೆಗೆ ಒಂದು ಎಲಿಗೆಂಟ್ ಲುಕ್ಕನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಮುಂದೆ ಬಂದರೆ ನಾವಿಲ್ಲಿ ಮೂರು ಬೆಡ್ರೂಮ್, ಕಿಚನ್, ಡೈನಿಂಗ್ ಏರಿಯಾ ಎಲ್ಲ ಕೂಡ ನೋಡ್ತೇವೆ. ಈಗ ಮೊದಲಿಗೆ ಫಸ್ಟ್ ಬೆಡ್ರೂಮ್ ನೋಡೋಣ. ಈ ಒಂದು ಬೆಡ್ರೂಮ್ ವಿತೌಟ್ ಟಾಯ್ಲೆಟ್ ಇರುವಂತಹ ಒಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಪ್ಲಸ್ ಇಲ್ಲಿ ನಾವು ಎರಡು ವಿಂಡೋಗಳನ್ನು ನೋಡ್ತೇವೆ. ಹಾಗೆಯೇ ಇಲ್ಲಿ ಲಿಂಟನ್ ಫೆಸಿಲಿಟಿಯನ್ನು ಕೂಡ ಗಮನಿಸಬಹುದು. ಈ ಬೆಡ್ರೂಮ್ ಸಿಂಪಲ್ ಆಗಿರೋದ್ರಿಂದ ನೀವು ಗೆಸ್ಟ್ ರೂಮ್ ಅಂತ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಈಗ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಓಕೆ, ಈ ಬೆಡ್ರೂಮಲ್ಲಿ ಡಬಲ್ ಕಲರ್ ಕಾಂಬಿನೇಷನ್ ಪೇಂಟಿಂಗ್ ವರ್ಕನ್ನು ನಾವು ಗಮನಿಸ್ಬೋದು. ಹಾಗೆಯೇ ಫ್ಯಾನ್ ಆಗಿರ್ಬೋದು, ಲೈಟ್, ವಿಂಡೋಸ್, ಲಿಂಟನ್ ಎಲ್ಲ ಕೂಡ ಇಲ್ಲಿ ಇರ್ತದೆ. ಇನ್ನೊಂದು ಪ್ಲಸ್ ಅಂತಂದರೆ ಈ ಬೆಡ್ರೂಮಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಇರ್ತದೆ. ಈ ಮನೆಯಲ್ಲಿ ಒಟ್ಟು ಮೂರು ವಾಶ್ರೂಮ್ ಅಥವಾ ಟಾಯ್ಲೆಟ್ಗಳನ್ನು ನಾವು ನೋಡ್ತೇವೆ. ಎರಡು ಟಾಯ್ಲೆಟ್ ಏನಿದೆ ಅದು ಬೆಡ್ರೂಮ್ಗೆ ಅಟ್ಯಾಚ್ ಆಗಿರ್ತದೆ, ಹಾಗೆ ಇನ್ನೊಂದು ಕಾಮನ್ ಟಾಯ್ಲೆಟ್ ಆಗಿರ್ತದೆ. ಸೊ ಈಗ ನೀವು ನೋಡ್ತಾ ಇರ್ಬೋದು ವಾಶ್ರೂಮ್ ಎಷ್ಟು ನೀಟಾಗಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಟೈಲ್ಸ್ ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಬೆಡ್ರೂಮಿಂದ ಹೊರಗೆ ಬಂದರೆ ಈ ರೀತಿಯಾಗಿ ನಮಗೆ ಕಾಣಿಸ್ತದೆ. ಹಾಗೆಯೇ ಈಗ ಇನ್ನೊಂದು ಕಾಮನ್ ಬಾತ್ರೂಮ್ ಯಾವ ರೀತಿ ಇದೆ ಅಂತೇಳಿ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡಬಹುದು. ಇಲ್ಲಿ ಏನಂತಂದರೆ ಶವರ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಹಾಗೆಯೇ ಮಾಡರ್ನ್ ಟೈಲ್ಸ್ ಎಲ್ಲ ಕೂಡ ನಾವು ನೋಡ್ತೇವೆ. ಇದೊಂದು ಇಂಡಿಯನ್ ಕಮೋಡ್ ಇರುವಂತಹ ಟಾಯ್ಲೆಟ್ ಆಗಿರ್ತದೆ. ಹಾಗೆಯೇ ಈ ಒಂದು ಡೋರ್ ಡಿಸೈನು ಅಷ್ಟೇ ತುಂಬಾ ಸಿಂಪಲ್ಲಾಗಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಥರ್ಡ್ ಬೆಡ್ರೂಮ್, ಮೂರನೇ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನಾವು ನೋಡೋಣ. ಈ ಬೆಡ್ರೂಮ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ನೀವು ಇಲ್ಲಿ ಗಮನಿಸ್ಬೋದು, ಒಂದು ಕಾಟು ಹಾಗೆ ಮೂರು ಗೋಡ್ರೇಜನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಅಷ್ಟು ವಿಶಾಲವಾಗಿದೆ ಬೆಡ್ರೂಮು. ಸೊ ಇದೊಂದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದೆ. ಆಗಲೇ ಹೇಳಿದಾಗೆ ಇದು ಒಂದು ಮಾಡರ್ನ್ ಟೈಲ್ಸ್ ಫಿಟೆಡ್ ಆಗಿರುವಂತಹ ಶವರ್ ಇರುವಂತಹ ಟಾಯ್ಲೆಟ್ ಆಗಿರ್ತದೆ. ಹಾಗೆಯೇ ಬೆಡ್ರೂಮಿಂದ ಹೊರಗೆ ಬಂದರೆ ಪಕ್ಕದಲ್ಲೇ ನಮಗೆ ಬ್ಯೂಟಿಫುಲ್ ಆಗಿರುವಂತಹ ವಾಶ್ ಬೇಸನ್ ಡಿಸೈನ್ ಕೂಡ ಕಾಣಿಸ್ತದೆ ವಿತ್ ಮಿರರ್. ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ಸ್ಟೋರ್ ಮಾಡ್ಬೋದು ನೀವು. ನೆಕ್ಸ್ಟ್ ನಾವು ಕಿಚನಿಗೆ ಬಂದರೆ ಕಿಚನಲ್ಲಿ ಅಷ್ಟೇ ಕಂಪ್ಲೀಟ್ ಎಲ್ಲ ಕ್ಯಾಬಿನೆಟ್ ಇರುವಂಥದ್ದಾಗಿರ್ತದೆ. ಕಿಚನಲ್ಲಿ ಈ ರೀತಿ ಕ್ಯಾಬಿನೆಟ್ ಸಿಸ್ಟಮ್ ಎಲ್ಲ ಇತ್ತು ಅಂತಂದರೆ ಮೆಸ್ಸಿ ಮೆಸ್ಸಿ ಆಗೋದನ್ನು ನಾವು ಅವಾಯ್ಡ್ ಮಾಡ್ಬೋದು. ಪ್ಲಸ್ ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣೋ ಥರ ಮೇಂಟೈನ್ ಮಾಡ್ಬೋದು. ಸೊ ಇಲ್ಲಿ ಕೂಡ ಒಂದು ಲಿಂಟನ್ ಇರೋದ್ರಿಂದ ನೀವು ದೊಡ್ಡ ದೊಡ್ಡ ಪಾತ್ರೆ ಅಥವಾ ಬೇರೆ ಏನಾದರೂ ಸ್ಟೋರ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಪಕ್ಕದಲ್ಲೇ ಈ ರೀತಿ ಒಂದು ಯುಟಿಲಿಟಿ ಏರಿಯಾ ಸ್ಪೇಸ್ ಕೂಡ ಇರೋದ್ರಿಂದ ನೀವು ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಕೂಡ ಇಟ್ಕೊಳ್ಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಮನೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮನೆಯ ಪಕ್ಕದಲ್ಲಿ ಇರುವಂತಹ ಇನ್ನೊಂದು ಮನೆಯನ್ನು ನೀವು ಬಾಡಿಗೆ ಕೊಟ್ಟರು ಕೂಡ ಇನ್ಕಮ್ ಬರುವಂಥ ಮನೆ ಇದಾಗಿರ್ತದೆ. ಎನಿವೆ, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ nellikar karkalaದಲ್ಲಿ ಈ ಮನೆ ಇರ್ತದೆ. ಹಾಗೆಯೇ ಈ ಮನೆಯ ಪ್ರೈಸ್ ನೋಡೋದಾದರೆ ಫಾರ್ಟಿ ಏಯ್ಟ್ ಲ್ಯಾಕ್ ಓನರ್ ಅವರು ಹೇಳ್ತಾರೆ. ಯಾರಿಗಾದರೂ ಈ ಮನೆಯ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.